ಫ್ರೆಂಡ್ಸ್, ನಾವು ಇವತ್ತು ಹಾಗಲಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೂರು ಹಾಗಲಕಾಯಿ ತೊಗೊಂಡಿದ್ದೀನಿ. ತೊಳೆದ್ಬಿಟ್ಟು ನೀರಲ್ಲಿ ಚೆನ್ನಾಗಿ ಹಾಗಲಕಾಯಿ ತೊಳೆದು ಸಣ್ಣಗೆ ಈ ರೀತಿ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ. ಸಣ್ಣಗೆ ಬಿಲ್ಬಿಲೆ ಥರ ಹಚ್ಕೊಂಡಿದ್ದೀನಿ. ಇದಕ್ಕೆ ಒಂದು ಐದಾರು ಸ್ಪೂನ್ ಆಯಲ್ ಹಾಕ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಸಾಂಬಾರು ತುಂಬ ಒಳ್ಳೆಯದು, ಹೆಲ್ತಿ ರೆಸಿಪಿ ಇದು. ಶುಗರ್ ಇರೋರ್ಗೂ ಬೇಗ ಕಂಟ್ರೋಲ್ ಆಗುತ್ತೆ ಶುಗರು. ಮತ್ತು ಎಲ್ಲರಿಗೂ ಇದು ಹಾಗಲಕಾಯಿ ವಾರಕ್ಕೆ ಎರಡು ಎರಡು ಸರಿ ಮೂರು ಸರಿ ಹಾಗಲಕಾಯಿ ತಿಂದರೆ ತುಂಬ ಒಳ್ಳೆಯದು. ಅಟ್ಲೀಸ್ಟು ವಾರಕ್ಕೆ ಒಂದು ಸರಿ ಆದ್ರೂ ನಾವು ಹಾಗಲಕಾಯಿ ಸಾಂಬಾರು ತಿನ್ನಲೇಬೇಕು. ತಿಂದರೆ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನು ಹಾಗಲಕಾಯಿ ಸಾಂಬಾರು ಮಾಡೋದು ರೆಸಿಪಿ ಹಾಕ್ತಾಯಿದ್ದೀನಿ. ಈಗ ಫ್ರೈ ಮಾಡ್ತಾಯಿದ್ದೀನಿ ಇದನ್ನು. ಸುಮಾರು ಒಂದು ನಾ ಎರಡು ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು ಇದನ್ನು ಎಣ್ಣೆ ಹಾಕ್ಬಿಟ್ಟು. ಎಷ್ಟೋ ಜನ ಬೇಯಿಸ್ಬಿಟ್ಟು ರಸ ಎಲ್ಲ ಚೆಲ್ತಾರೆ, ಅದು ಚೆನ್ನಾಗಿರಲ್ಲ. ಅದ್ರಾಗ ಇರೋ ವಿಟಮಿನ್ಸ್ ಎಲ್ಲ ಹೊರಟೋಗುತ್ತೆ. ಈ ರೀತಿ ಹುರಿಬೇಕು. ಈ ರೀತಿ ಆಯಲ್ ಹಾಕಿ ಹುರಿದ್ಬಿಟ್ಟು ಸಾಂಬಾರು ಮಾಡ್ಕೋಬೇಕು. ಯಾವ ರೀತಿ ಮಾಡೋದು ಅಂತ ನಾನು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಾವು ಹಾಕುವ ಹೊಸ ಹೊಸ ವಿಡಿಯೋಗಳು ನಿಮಗೆ ನೇರವಾಗಿ ಬಂದು ತಲುಪ್ತವೆ. ಈಗೆಲ್ಲ ಹುರ್ದಿದ್ದೀನಿ ಆಗಲೇ ಒಂದು ಎರಡು ಮೂರು ಎರಡು ನಿಮಿಷ ಮೂರು ನಿಮಿಷ ಹುರ್ದಿದ್ದೀನಿ ಇದನ್ನು ಚೆನ್ನಾಗಿ. ಸಾಕಿಷ್ಟು. ಈಗ ನಾನು ಇದನ್ನ ಒಂದು ಸೈಡಿಗೆ ತೆಗೆದಿಟ್ಕೊತೀನಿ. ಹಾಗಲಕಾಯಿ ಸಾಂಬಾರು ಮಾಡೋದಕ್ಕೆ ಮಸಾಲೆ ಎಲ್ಲ ತಗೊಂಡಿದ್ದೀನಿ. ಇದು ಬೇಳೆ ಸಾಂಬಾರು ಪುಡಿ, ಇದು ಬೇಳೆ ಸಾಂಬಾರು ಪುಡಿ ಇದು ಇದು ಒಂದು ಸ್ಪೂನ್ ಮೆಣಸಿನ್ಕಾಯಿ ಪುಡಿ, ಒಂದು ಸ್ಪೂನ್ ಧನಿಯಾದ ಪುಡಿ ತೊಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಅರಿಶಿನದ ಪುಡಿ, ಮತ್ತು ಚಿಕ್ಕ ಚಿಕ್ಕದು ಮೂರು ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ, ಒಂದು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇದರಲ್ಲಿ ಒಂದು ಸ್ವಲ್ಪ ಹಾಕ್ಕೊತೀನಿ, ಇಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊತೀನಿ. ಮತ್ತು ಇಲ್ಲಿ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಇದಿಷ್ಟು ರುಬ್ಕೊಂಡು ಬರ್ತೀನಿ. ಎಲ್ಲ ರುಬ್ಕೊಂಡು ಬಂದು ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಸ್ವಲ್ಪ ಆಯಲ್ ಹಾಕಿದ್ದೀನಿ, ಸ್ವಲ್ಪ ಒಂದು ಎರಡು ಎರಡು ಸ್ಪೂನಷ್ಟು ಆಯಲ್ ಹಾಕಿದ್ದೀನಿ. ಈಗ ಇದಕ್ಕಾದ್ಮೇಲೆ ಸಾಸಿವೆ ಹಾಕ್ತಾಯಿದ್ದೀನಿ ಸಾಸಿವೆ ಹಾಕ್ತಾಯಿದ್ದೀನಿ ಅದಕ್ಕೆ ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕ್ತೀನಿ.
ಅದೇ ಸಾಸಿವೆ ಎಲ್ಲ ಸಿಡಿದ ಮೇಲೆ ಒಂದು ಸ್ವಲ್ಪ ಈರುಳ್ಳಿ, ಟೊಮೊಟೊ, ಈರುಳ್ಳಿ ಒಂದು ಸ್ವಲ್ಪ ಟೊಮೊಟೊ ಒಗ್ಗರಣೆಗೆ ಹಾಕ್ತೀನಿ. ಈರುಳ್ಳಿ ಟೊಮೊಟೊ ಎಲ್ಲ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಮತ್ತು ಇದೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ರುಬ್ಕೊಂಡಿರುವಂಥ ಮಸಾಲೆ ಹಾಕ್ತೀನಿ. ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆ ಹಾಕ್ಕೊಂಡಿದ್ದೀನಿ ಅದು. ಮತ್ತು ರುಬ್ಕೊಂಡಿರೋ ಮಸಾಲೆ ಹಾಕ್ಬಿಟ್ಟು ಹಾಗಲಕಾಯಿ ಸಾಂಬಾರು ಮಾಡ್ತೀವಲ್ಲ ಹುರಿದ್ಬಿಟ್ಟು ಅದೇ ಥರ ಇದು ಬೆಂಡೆಕಾಯಿ ಸಾಂಬಾರು ಮಾಡ್ತೀವಲ್ಲ, ಬೆಂಡೆಕಾಯಿ ಎಲ್ಲ ಹುರಿದು ಅದೇ ರೀತಿ ಹಾಗಲಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಗೊಜ್ಜು, ಹಾಗಲಕಾಯಿ ಗೊಜ್ಜು ಥರ ಮಾಡ್ತಾಯಿದ್ದೀನಿ. ಯಾವಾಗಲೂ ಒಂದೊಂದು ಸರಿ ತೊಗರಿಬೇಳೆ ಕುಕ್ಕರಲ್ಲಿ ಬೇಯಿಸ್ಕೊಂಡು ಬೇಳೆನೂ ಹಾಕ್ತಿದ್ದೆ. ಈ ಸರಿ ಡಿಪ್ ಬೇರೆ ಟೈಪ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಮಸಾಲೆ ಹಾಕ್ತೀನಿ ಇದಕ್ಕೆ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಮಸಾಲೆ ಎಲ್ಲ ಹಾಕ್ತಾಯಿದ್ದೀನಿ. ರುಬ್ಕೊಂಡಿರುವಂಥ ಮಸಾಲೆನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಎಲ್ಲ ತೊಳೆದು ಎಲ್ಲ ಸೇರಿಸ್ತೀನಿ. ಇದು ಮಸಾಲೆ ಎಲ್ಲ ಈ ಥರ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಸಣ್ಣೂರು ಇಟ್ಕೊತೀನಿ. ಸಣ್ಣೂರು ಇಟ್ಕೊಂಡು ಮಸಾಲೆ ಎಲ್ಲ ಒಂಚೂರು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ. ಮಸಾಲೆ ಇದೆಲ್ಲ ರುಬ್ಕೊಂಡಿರೋ ಮಸಾಲೆ ಎಲ್ಲ ಕುದಿಬೇಕು ಚೆನ್ನಾಗಿ ಒಂದು ಸ್ವಲ್ಪ ಒಂದು ಐದು ನಿಮಿಷ. ಮತ್ತು ಈಗ ಉಪ್ಪು ಸಾಲ್ಟ್ ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಹಾಕ್ತಾಯಿದ್ದೀನಿ. ಮತ್ತು ಇದು ಚೆನ್ನಾಗಿ ಬ ಹುಣಸೆಹಣ್ಣು ಕಿವುಚಿ ರಸ ಹಾಕ್ತೀನಿ. ಇದನ್ನು ಒಂದು ಸ್ವಲ್ಪ ಎಲ್ಲ ಕಿವುಚ್ಬಿಟ್ಟು ರಸ ಹಾಕ್ತೀನಿ. ಸ್ವಲ್ಪ ಬೆಲ್ಲ ಹಾಕಿ ಹಾಕಿದರೆ ಟೇಸ್ಟ್ ಬರುತ್ತೆ ಚೆನ್ನಾಗಿ, ಕಹಿ ಇರಲ್ಲ ಜಾಸ್ತಿ, ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ ಕುದ್ದ ಮೇಲೆ ಇದು ಹಾಗಲಕಾಯಿ ಹುರ್ಕೊಂಡಿರೋ ಅಂಥ ಹಾಗಲಕಾಯಿ ಹಾಕ್ತೀನಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಹುಣಸೆಹಣ್ಣು ರಸ ಒಂದು ಸ್ವಲ್ಪ ಹಾಕ್ತೀನಿ. ಹುಣಸೆಹಣ್ಣಿನ ರಸ ಒಂದು ಸ್ವಲ್ಪ ಹಾಕ್ತೀನಿ.
ಈಗ ಇದು ಚೆನ್ನಾಗಿ ಕುದಿಬೇಕು. ಕುದ್ದ ಮೇಲೆ ಹಾಗಲಕಾಯಿ ಹುರಿದಿರುವಂಥ ಹಾಗಲಕಾಯಿನ ಹಾಕಿ ಕುದಿಸ್ತೀನಿ ಚೆನ್ನಾಗಿ. ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ರೊಟ್ಟಿ, ದೋಸೆ, ಚಪಾತಿ, ಪೂರಿ ಎಲ್ಲ ತಿನ್ಬೋದು. ಮತ್ತು ಮುದ್ದೆ, ರೈಸು ಎಲ್ಲ ತಿನ್ಬೋದು. ಇದು ಚೆನ್ನಾಗಿ ಕುದ್ದಿ ಬಂದಮೇಲೆ ಹಾಗಲಕಾಯಿ ಹಾಕ್ತೀನಿ. ಹಾಗಲಕಾಯಿ ಸೇರಿಸ್ತಾ ಇದ್ದೀನಿ. ಇದು ಆಗಲೇ ಕುದಿ ಬರ್ತಾ ಇದೆ, ಇದಕ್ಕೆ ಹಾಗಲಕಾಯಿ ಸೇರಿಸ್ತಾ ಇದ್ದೀನಿ. ಈಗ ಇದನ್ನೊಂದು ಮೂ ಒಂದು ಮೂರು ನಿಮಿಷ ಆಗಲೇ ಆಲ್ರೆಡಿ ಫ್ರೈ ಆಗಿಬಿಟ್ಟಿದೆ ಚೆನ್ನಾಗಿದು. ಒಂದು ಮೂರು ನಾಲ್ಕು ನಿಮಿಷ ಇದರಲ್ಲಿ ಉಪ್ಪು ಎಲ್ಲ ಹಾಕಿದ್ದೀನಿ, ಹುಳಿ, ಬೆಲ್ಲ, ಮಸಾಲೆ ಎಲ್ಲ ಆಗಿದೆ ಚೆನ್ನಾಗಿ. ಇದು ಒಂದು ಮೂರು ನಾಲ್ಕು ನಿಮಿಷ ಕುದ್ರೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಊಟಕ್ಕೆ ಎಲ್ಲ ರೊಟ್ಟಿ, ದೋಸೆ, ಚಪಾತಿ, ಮುದ್ದೆಗೆಲ್ಲ ರೈಸ್ ಎಲ್ಲ ತಿನ್ಬೋದು. ಹಾಗಲಕಾಯಿ ಸಾಂಬಾರು ರೆಡಿ ಆಯಿತು. ಇನ್ನೊಂದು ಎರಡು ನಿಮಿಷ ಬೆಂದರೆ ರೆಡಿ ಆಗೋ ಹಾಗಲಕಾಯಿ ಸಾಂಬಾರು ರೆಡಿಯಾಗೋಯ್ತು. Ready to eat. ಈ ಒಂದು ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. Thank you. ಹಾಗಲಕಾಯಿ ಸಾಂಬಾರು ರಾಗಿ ಮುದ್ದೆ ರೆಡಿಯಾಗಿದೆ. Ready to eat. ಹಾಗಲಕಾಯಿ ಸಾಂಬಾರು ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೀನಿ. ಇದೇ ರೀತಿ ನೀವು ಒಂದೊಂದು ದಿನ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಹೆಲ್ತಿ ರೆಸಿಪಿ. ರಾಗಿ ಮುದ್ದೆ ಹಾಗಲಕಾಯಿ ಸಾಂಬಾರು ರೈಸ್ಗೆ ಚೆನ್ನಾಗಿರುತ್ತೆ.
ನಮ್ಮ ಕರ್ಣ ಪರಿಚಯ ಇಲ್ದವ್ರ ಸಾಹಿತ್ಯ ಮಗ್ಗನ್
ಆಯ್ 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 ಆಯ್.
ಅದು ಒಂದ್ಸಲ ಅಲ್ಲ, ಎರಡೆರಡು ಸಲ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.